ಶ್ರೀಮತೇ ರಾಮಾನುಜಾಯ ನಮಃ. ನೀವು ಒಂದು ಹಾಡನ್ನು ಕೇಳಿರಬಹುದು, ರಾಮಭಕ್ತಿ ಸಾಮ್ರಾಜ್ಯ ಅಂತ. ರಾಮಾನುಜರಿಗೆ ರಾಮಭಕ್ತಿ, ರಾಮಶಕ್ತಿ ಎರಡೂ ಇತ್ತು. ಆ ವಿಷಯ ಪ್ರಬಂಧ. ಈ ದಿವಸ ಗ್ರಹಣ ರಾತ್ರಿಗೆ, ಈಗ ಬೆಳಿಗ್ಗೆ ಕೈಂಕರ್ಯ ಶ್ರೀಹರಿಗೆ ಈ ಪ್ರಬಂಧವನ್ನು ಹರಿ ಶ್ರೀರಾಮ್ ಶರ್ಮನಾಥ್ ನಾನು ರೆಕಾರ್ಡ್ ಮಾಡಿಸುತ್ತಿದ್ದೇನೆ. 7/9/2025 ದಿನಾಂಕ. ಶ್ರೀರಾಮಾನುಜರು ಆದಿಶೇಷಣ ಲಕ್ಷ್ಮಣಾವತಾರ ಬಲರಾಮಾವತಾರಗಳಾದ ಮೇಲೆ ಆದಿಶೇಷಾಂಶವಾಗಿ ಶ್ರೀಪೆರಂಬೂದೂರಿನಲ್ಲಿ ಅವತರಿಸಿದರು. ಆದಿಶೇಷನು ವೈಕುಂಠದಿಂದ ವೈಕುಂಠನಾರಾಯಣನ ಅಪ್ಪಣೆಯಂತೆ ಕಶ್ಯಪ ಪ್ರಜಾಪತಿಗೂ ಅವನ ಪತ್ನಿ ಕದ್ರುವಿಗೂ ಆದಿಕೃತಯುಗದಲ್ಲಿ ನಾಗರಾಜನಾಗಿ ಅವತರಿಸಿದ್ದಲ್ಲದೆ ವಿನತೆ ಕಶ್ಯಪರ ಮಗನಾಗಿ ವೈಕುಂಠದಿಂದ ಅವತರಿಸಿದ ಗರುಡದೇವನಿಗೆ ಬಲತೋಳಿನ ಕಡಗವೆಂಬ ಆಭರಣವಾಗಿ ಒಂದು ರೂಪದಲ್ಲಿ ಇರುವ ವಿಷಯವೂ ಪುರಾಣ ಆಗಮಗಳಿಂದ ತಿಳಿದು ಬರುತ್ತದೆ. ತ್ರೇತಾಯುಗದಲ್ಲಿ ವಿಷ್ಣುವಿನ ನಾಲ್ಕನೇ ಒಂದು ಅಂಶದ ಪ್ರಭಾವದಿಂದ ಆದಿಶೇಷನು ರಾಮನ ತಮ್ಮ ಲಕ್ಷ್ಮಣನಾಗಿ ಅವತರಿಸಿದ್ದ. ಅವನಿಗೆ ರಾಮಶೇಷ, ರಾಮದಾಸ ಮುಂತಾದ ಹೆಸರುಗಳಿದ್ದು ಅವನು ಇಂದ್ರಜಿತ್ತನ್ನು ಸಂಹರಿಸಲು ರಾಮಶಕ್ತಿಯನ್ನೇ ತನ್ನ ಬಾಣದಲ್ಲಿ ಆವಾಹಿಸಿಕೊಂಡಿದ್ದ ವಿಷಯವೂ ವಾಲ್ಮೀಕಿ ರಾಮಾಯಣದಲ್ಲೇ ಇದೆ. ಆ ಶ್ಲೋಕ ನಮಗೆ ಅಸ್ತ್ರಮಂತ್ರದಂತೆ ಇದೆ.
ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಚ ಅಪ್ರತಿದ್ವಂದ್ವಃ ಶರ ಏನಂ ಜಯಿ ರಾವಣಿಂ. ಹೀಗೆ ದ್ವಾಪರಯುಗದಲ್ಲಿ ವಸುದೇವ ಯಾದವನ ಪತ್ನಿ ದೇವಕಿಯ ಗರ್ಭದಿಂದ ಅವಳ ಸವತಿಯಾಗಿದ್ದ ರೋಹಿಣಿಯ ಗರ್ಭಕ್ಕೆ ಸೇರಿ ಹುಟ್ಟಿದ ಬಲರಾಮನು ಆದಿಶೇಷಾಂಶ. ಅಕ್ರೂರನು ಯಮುನಾ ನದಿಯಲ್ಲಿ ಮುಳುಗಿ ಕುಳಿತು ಧ್ಯಾನ ಮಾಡುವಾಗ ಬಲರಾಮನು ಆದಿಶೇಷನಂತೆ ಶ್ರೀಕೃಷ್ಣನನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡಂತೆ ದರ್ಶನವಾಗಿ ಶ್ರೀಕೃಷ್ಣನು ವೈಕುಂಠನಾರಾಯಣನಾಗಿಯೂ ಬಲರಾಮನು ಆದಿಶೇಷನಾಗಿಯೂ ಇರುವುದನ್ನು ದೃಢಪಡಿಸಿದ ಪ್ರಸಂಗವು ಭಾಗವತಾದಿ ಪುರಾಣಗಳಲ್ಲಿ ಇವೆ. ಕಲಿಯುಗದಲ್ಲಿ ರಾಮಾನುಜರಾಗಿ ಹುಟ್ಟಿದ ಆದಿಶೇಷನ ರೂಪವನ್ನು ರಾಮಾನುಜರೇ ತೋರಿಸಿದ 2-3 ಪ್ರಸಂಗಗಳು ಅವರ ಚರಿತ್ರೆ ಹೇಳಿಕೆಗಳಲ್ಲಿ ದೊರೆಯುತ್ತವೆ. ನಂಬರ್ 1, ಉತ್ತರ ದಿಗ್ವಿಜಯ ಕಾಲದಲ್ಲಿ ಬದರಿ ವಿಶಾಲ್ ಎಂಬ ಬದರಿ ಕ್ಷೇತ್ರದ ದಾರಿಯಲ್ಲಿ ಶೇಷನಾಗ್ ಎಂಬಲ್ಲಿ ಒಂದು ಬಾರಿ ತನ್ನ ಆದಿಶೇಷ ರೂಪವನ್ನು ರಾಮಾನುಜರು ತೋರಿಸಿದ್ದಾರೆ. ನಂಬರ್ 2, ಕನ್ನಡ ನಾಡಿಗೆ ಬಂದು ಈಗಿನ ಕೆರೆ ತೊಣ್ಣೂರು, ತೊಂಡನೂರು, ಭಕ್ತಪುರಿ, ಯಾದವಪುರಿಯಲ್ಲಿ ಬೌದ್ಧರನ್ನು ವಾದದಲ್ಲಿ ಜಯಿಸುವಾಗ ಆದಿಶೇಷ ರೂಪವನ್ನು ರಾಮಾನುಜರು ತೋರಿದ್ದಾರೆ.
ನಂಬರ್ 3, ಕನ್ನಡ ನಾಡಿನಲ್ಲಿ ತಮ್ಮ ವಿಜಯಸ್ಥಾನವಾದ ಯದುಗಿರಿ ಎಂಬ ಮೇಲುಕೋಟೆಯಲ್ಲಿ ತಮ್ಮ ಐವರು ಶಿಷ್ಯರಿಗೆ ತಮ್ಮ ಪಾದಸ್ಪರ್ಶ ಮಾಡಿಸಿ ತಮ್ಮ ಆದಿಶೇಷ ರೂಪವನ್ನು ಭಾದ್ರಪದ ಹುಣ್ಣಿಮೆಯ ದಿನ ತೋರಿದ್ದಾರೆ. ಈ ವಿಷಯವು ನಾಯನಾರಾಚಾನ್ ಪಿಳ್ಳೈ ಎಂಬ ಆಚಾರ್ಯರ ಚರಮೋಪಾಯ ನಿರ್ಣಯ ಎಂಬ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ರಾಮಾನುಜರಿಗೆ ಲಕ್ಷ್ಮಣನಿಗಿದ್ದಂತೆ ರಾಮಬಲವೇ ಪ್ರಧಾನವಾಗಿ ಕಾಣುತ್ತದೆ. ಗುರುಪರಂಪರಾ ಪ್ರಭಾವ, ದಿವ್ಯಸೂರಿಚರಿತೆ, ಪ್ರಪನ್ನಾಮೃತ ಮುಂತಾದ ರಾಮಾನುಜರ ಚರಿತ್ರೆ ಇರುವ ಗ್ರಂಥಗಳಲ್ಲೂ ಶ್ರೀ ಅಳೆಯಮಣವಾಳ ಪೆರುಮಾಳ್ ನಾಯನಾರ್ ಎಂಬ ಸೌಮ್ಯಜಾಮಾತೃದೇವರ ರಾಮಾನುಜ ರಹಸ್ಯತ್ರಯ ಸೂತ್ರ ಎಂಬ ಗ್ರಂಥದಿಂದಲೂ ರಾಮಾನುಜರಿಗೆ ರಾಮಶಕ್ತಿಯೇ ಅಸಾಧ್ಯ ಸಾಧಕವಾಗಿ ದೊರಕಿತ್ತು ಎಂಬ ವಿಷಯವೂ ಇದೆ. ನಂಬರ್ 1, ರಾಮಾನುಜರು ಕಾಂಚಿಯಿಂದ ಶ್ರೀರಂಗಕ್ಕೆ ಬರುವಾಗ ಆಳವಂದಾರ ಶಿಷ್ಯರಾದ ಮಹಾಪೂರ್ಣರೆಂಬ ಪೆರಿಯನಂಬಿಯವರು ಮಾರ್ಗ ಮಧ್ಯದಲ್ಲೇ ಭೇಟಿಯಾದ ಕಾರಣ ಅವರಿಂದ ದ್ವಯಮಂತ್ರ ದೀಕ್ಷೆ ಪಡೆಯಲು ದೊರಕಿದ್ದ ಸ್ಥಳವೇ ಮಧುರಾಂತಕ ಎಂಬ ಊರಿನ ಕೆರೆಯ ಬಳಿ ಇರುವ ಶ್ರೀರಾಮಚಂದ್ರನ ಸ್ಥಾನ. ಇದು ರಾಮಶಕ್ತಿ ರಾಮಾನುಜರಿಗೆ ಆವಾಹನೆಯಾಯಿತು ಎನ್ನಬಹುದು. ನಂಬರ್ 2, ಶ್ರೀರಂಗದಲ್ಲಿ ಚಂದ್ರಪುಷ್ಕರಣಿಗೆ ಉತ್ತರ ಪೂರ್ವ ದಿಕ್ಕಿನಲ್ಲಿರುವ ವೇದವ್ಯಾಸರ ಗುಡಿ, ಪಟ್ಟಾಭಿರಾಮನ ಗುಡಿ ಸ್ಥಳದಲ್ಲಿ ಎಂಬಾರಿ ಎಂಬ ತನ್ನ ಮಲತಮ್ಮನಿಗೆ ರಾಮಾನುಜರು ಮಂತ್ರೋಪದೇಶ ಮಾಡಿದ ವಿಷಯವು ರಹಸ್ಯತ್ರಯ ಸೂತ್ರದಲ್ಲಿದೆ.
ನಂಬರ್ 3, ಚರಮೋಪಾಯ ನಿರ್ಣಯದಲ್ಲಿ ತಿಳಿಸಿದ ಐವರು ರಾಮಾನುಜ ಶಿಷ್ಯರಲ್ಲಿ ತಿರುನಾರಾಯಣಪುರಂ ಅರಯರ್ ಎಂಬವರ ಆರಾಧನೆ ಇರುವ ಪಟ್ಟಾಭಿರಾಮಗುಡಿ ಮಂಟಪವೇ ರಹಸ್ಯತ್ರಯದ ಉಪದೇಶ ಸ್ಥಾನ ಎಂಬುದು ಹೇಳಿಕೆ ಬಳಕೆಗಳಿಂದ ತಿಳಿದುಬರುತ್ತದೆ. ಈ ಸ್ಥಳವು ರಾಮಧಾಮ ಕ್ಷೇತ್ರ ಎನಿಸಿದೆ. ನಂಬರ್ 4, ತಿರುಪತಿಯಲ್ಲಿ ತಮ್ಮ ಸೋದರ ಮಾವ ಪೆರಿಯ ತಿರುಮಲ ನಂಬಿಯವರ ಬಳಿ 18 ಅಥವಾ 24 ಬಾರಿ ರಾಮಾಯಣ ರಹಸ್ಯಗಳನ್ನು ಉಪದೇಶವಾಗಿ ಪಡೆದ ಸಮಯದಲ್ಲಿ ಸಪರಿವಾರವಾಗಿ ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ವಿಗ್ರಹಗಳು ರಾಮಾನುಜರಿಗೆ ದೊರಕಿದ್ದ ವಿಷಯವು ಗುರುಪರಂಪರೆಯಲ್ಲಿದೆ. ಇದು ರಾಮಾನುಜರಿಗೆ ಆದ ರಾಮಾನುಗ್ರಹ. ನಂಬರ್ 5, ರಾಮಾನುಜರು ಸತ್ಯಸಂಧರು. ಜಗತ್ತು ಮಿಥ್ಯೆ ಎಂಬ ದುರ್ವಾದವನ್ನು ನಿವಾರಿಸಿ ಜಗತ್ತು ಸತ್ಯ ಎಂದು ಪುನಃ ಸ್ಥಾಪಿಸಿದ ಕೀರ್ತಿಯು ರಾಮಾನುಜರದು. ಅವರ ಬ್ರಹ್ಮಸೂತ್ರ ವ್ಯಾಖ್ಯಾನ ಶ್ರೀಭಾಷ್ಯವು ಸತ್ಯವಿಚಾರಗಳಿಂದಲೇ ಪ್ರಸಿದ್ಧವಾಗಿದೆ ಎಂದು ತೂಪ್ಪಲ್ ವೇದಾಂತಾಚಾರ್ಯರು ಸತ್ಯೈಕಾಲಂಬಿ ಭಾಷ್ಯಂ ಯತಿಪತಿ ಕಥಿತಂ ಎಂದು ಸಾರಿದ್ದಾರೆ. ರಾಮಚಂದ್ರನೂ ಸತ್ಯಸಂಧ ಲಕ್ಷ್ಮಣಾಂಶವಾದ ಈ ಶಕ್ತಿ ರಾಮಾನುಜರಿಗೆ ಉಂಟು. ನಂಬರ್ 6, ಲಕ್ಷ್ಮಣನು ಇಂದ್ರಜಿತ್ತನ್ನು ಸಂಹರಿಸಲು ರಾಮಶಕ್ತಿಯನ್ನೇ ಬಳಸಿದಂತೆ ರಾಮಾನುಜರು ಮಾಯಾವಿಗಳನ್ನು ಜಯಿಸಲು, ಮಾಯಾವಾದಿಗಳನ್ನು ಜಯಿಸಲು ಸತ್ಯಸಂಧ ರಾಮಶಕ್ತಿಯನ್ನು ಉಪಯೋಗಿಸಿರುವರೆಂದು ಹೇಳಬಹುದು. ನಂಬರ್ 7, ರಾಮಾನುಜ ಎಂಬ ಹೆಸರೇ ಅವರಿಗಿರುವ ರಾಮ ಸಂಬಂಧವನ್ನು ತಿಳಿಸುತ್ತಿದೆಯಲ್ಲವೇ? ನಂಬರ್ 8, ದಿಗ್ವಿಜಯ ಕಾಲದಲ್ಲಿ 7 ಮೋಕ್ಷಪುರಿಗಳು ಎಂದು ಎನಿಸಿದ ಅವುಗಳಲ್ಲಿ ಮೊದಲನೆಯದು ಅಯೋಧ್ಯೆ. ಅಲ್ಲಿ ಕೂಡ ರಾಮಧಾಮಗಳನ್ನು ಸೇವಿಸಿ ಅಲ್ಲೂ ದುರ್ವಾದಿಗಳನ್ನು ಜಯಿಸಿ ರಾಮಾನುಗ್ರಹ ಪಡೆದಿದ್ದಾರೆಂದು ಪರಾಶರ ಭಟ್ಟರ ಶ್ಲೋಕದಿಂದ ತಿಳಿಯಬಹುದು. ಆ ಶ್ಲೋಕವನ್ನು ಇಲ್ಲಿ ಪಠನ ಮಾಡಬೇಕು. ಅದು ಶ್ರೀರಂಗಂ ಕರಿಶೈಲಂ ಅಂಜನಗಿರಿಂ ತಾರ್ಕ್ಷ್ಯಾದ್ರಿ ಸಿಂಹಾಚಲೌ ಶ್ರೀಕೂರ್ಮಂ ಪುರುಷೋತ್ತಮಂಚ ಬದರೀನಾರಾಯಣಂ ನೈಮಿಷಂ ಶ್ರೀಮದ್ವಾರವತಿ ಪ್ರಯಾಗ ಮಧುರಾ ಅಯೋಧ್ಯ ಗಯಾ ಪುಷ್ಕರಂ ಸಾಲಗ್ರಾಮಗಿರಿಂ ನಿಷೇವ್ಯರಮತೆ ರಾಮಾನುಜೋಯಂ ಮುನಿಃ. ನಂಬರ್ 9, ಮಿರ್ಲೆ ಸಾಲಿಗ್ರಾಮದಲ್ಲಿ ವಡುಹನಂಬಿಗೆ ಮಂತ್ರೋಪದೇಶ ಮಾಡಿದ ಸ್ಥಳದಲ್ಲಿ ಈಗಲೂ ಚುಂಚನಕಟ್ಟೆ ಕಾವೇರಿಯಿಂದ ಕಾವೇರಿ ಹರಿದು ಬಂದು ಚುಂಚನಕಟ್ಟೆ ರಾಮಲಕ್ಷ್ಮಣ ಸೀತೆಯರ ಅನುಗ್ರಹ ಸಂಬಂಧ ಕಾಣಬಹುದು. ನಂಬರ್ 10, ಕಾವೇರಿಯ ಮಧ್ಯೆ ಇರುವ ವನ್ನಿ ಪುಷ್ಕರಣಿಗೆ ಸೇರಿದ ಶ್ರೀರಾಮನಾಥಪುರದಲ್ಲಿ 3 ದಿನ ರಾಮಾನುಜರು ರಾಮ ಸಾನ್ನಿಧ್ಯದಲ್ಲಿ ತಂಗಿದ್ದ ವಿಷಯ ಗುರುಪರಂಪರೆಯಲ್ಲಿದೆ. ಹೀಗೆ ನನಗೆ ನೆನಪಿಗೆ ಬಂದ ಈ 10 ಅಂಶಗಳನ್ನು ತಿಳಿಸಿ ರಾಮಾನುಜರಲ್ಲಿ ರಾಮಶಕ್ತಿ ಎಂಬ ಈ ಪ್ರಬಂಧವನ್ನು ಒಂದು ಅವಧಿಯಲ್ಲಿ ಪೂರ್ಣಗೊಳಿಸಿದ್ದೇನೆ. ಅರೆಯರ್ ಶ್ರೀರಾಮ ಶರ್ಮಾ, ಮೇಲುಕೋಟೆ, 31/8/2023, ರಾತ್ರಿ 12:30. ರಾಮಾನುಗ್ರಹ ವಿಗ್ರಹಾಯಿತ ಗುಣಂ.
ರಾಮಾಯಣಾರ್ಥಸ್ಥಿರಂ ರಾಮಸ್ಥಾನ ಸದಾಪ್ತಮಂತ್ರ ವಿಷಯಂ ರಾಮಾನುಜಾಖ್ಯಂ ಮುನಿಂ ರಾಮಾರಾಧಿತ ದಿವ್ಯಮೂರ್ತಿ ವಿಭವಂ ರಾಮಪ್ರಿಯಾಖ್ಯಂ ಹರಿಂ ರಾಮಾರಾಧಿತ ನಾರಣಾದ್ರಿಹರಿಣ ಸಂಯೋಜ್ಯ ಭಾಂತಂ ಸಂಯೋಜ್ಯ ಭಾಂತಂ ಭಜೆ ಎಂಬುದಾಗಿ ನನ್ನ ಶ್ಲೋಕ. ಇದರಲ್ಲಿ ಇನ್ನೆರಡು ವಿಷಯಗಳು. ಚಲುವರಾಯಸ್ವಾಮಿ ಎಂಬ ಉತ್ಸವ ವಿಗ್ರಹವು ರಾಮನ ಆರಾಧನೆ ಮಾಡಿದ್ದು, ಅದನ್ನು ಡೆಲ್ಲಿಯಿಂದ ತಂದವರು ರಾಮಾನುಜರು. ಇದೊಂದು ರಾಮ ಸಂಬಂಧ. ಮತ್ತು ರಾಮರು ವನವಾಸ ಕಾಲದಲ್ಲಿ ಸೀತಾಲಕ್ಷ್ಮಣರಿಗೆ ಬಂದು ಮೇಲುಕೋಟೆಯಲ್ಲಿ ನಾರಾಯಣನನ್ನು ಆರಾಧಿಸಿ ಸೀತೆಯು ಕಲ್ಯಾಣಿಯ ತೀರದಲ್ಲಿ ಸೀತಾರಣ್ಯ ಎಂಬ ತುಳಸಿ ತೋಟ ಮಾಡಿದಳು. ರಾಮಧಾಮ ಕ್ಷೇತ್ರದಲ್ಲಿ ರಾಮರು ಸಾನ್ನಿಧ್ಯ ಮಾಡಿದರು. ಧನುಷ್ಕೋಟಿಯಲ್ಲಿ ಲಕ್ಷ್ಮಣನು ಸಾನ್ನಿಧ್ಯ ಮಾಡಿದ. ಹೀಗೆ ಮೂವರೂ ಕೂಡ ತಿರುನಾರಾಯಣ ಸ್ವಾಮಿಗೆ ಆರಾಧನೆ ಮಾಡಿದ್ದಾರೆ. ಆ ತಿರುನಾರಾಯಣನನ್ನು ಜೀರ್ಣೋದ್ಧಾರ ಮಾಡಿದವರು ನಮ್ಮ ರಾಮಾನುಜರು. ಮತ್ತು ಚಲುವರಾಯ ಸ್ವಾಮಿಯನ್ನು ನಾರಾಯಣನೊಂದಿಗೆ ಸೇರಿಸಿ ಮೇಲುಕೋಟೆಯನ್ನು ಊರು ಮಾಡಿ ಬ್ರಹ್ಮೋತ್ಸವ ನಡೆಸಿದವರು. ಹೀಗೆ ರಾಮಾನುಗ್ರಹವನ್ನು, ರಾಮ ಸಂಬಂಧವನ್ನು ಅನೇಕ ವಿಧದಲ್ಲಿ ಪಡೆದಂತಹ ರಾಮಾನುಜರು ಕೀರ್ತಿವಂತರಾಗಿದ್ದಾರೆ. ಇಂತೂ ಶ್ರೀರಾಮ ಶರ್ಮ ರಾಮಾನುಜದಾಸಾನುದಾಸ. ಈ ದಿವಸ 5 ಜನರಿಗೆ ರಾಮಾನುಜರು ಲಕ್ಷ್ಮಣನ ಮಂತ್ರ ರಾಮಾನುಜ ರಹಸ್ಯತ್ರಯ ಎಂಬುದನ್ನು ಉಪದೇಶ ಮಾಡಿದ ಮೇಲುಕೋಟೆಯ ಪಟ್ಟಾಭಿರಾಮಸ್ವಾಮಿ ಸನ್ನಿಧಿಯಲ್ಲಿ ಹೋಮಾದಿಗಳನ್ನು ನಡೆಸಿ ಆ ಭಾದ್ರಪದ ಶುದ್ಧ ಹುಣ್ಣಿಮೆ ಈ ದಿವಸ ಅದರ ನೆನಪಾಗಿ ಒಂದು ವಿಶೇಷ ಪೂಜೆಯನ್ನು ನೆರವೇರಿಸಲಾಗಿದೆ. ಇಂತೂ ವಿಜ್ಞಾಪಕ ಶ್ರೀರಾಮ ಶರ್ಮ ರಾಮಾನುಜದಾಸಾನುದಾಸ. ಶ್ರೀಮತೇ ರಾಮಾನುಜಾಯ ನಮಃ.